ಜಿಲ್ಲಾ ಘಟ ಘಟಕ ವಿಜಯಪುರದ ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ ಮತ್ತು ತಾಲೂಕಾ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭದ ಬಿಡುಗಡೆ ಕಾರ್ಯಕ್ರಮದ ನೆರವೇರಿಸಲಿರುವಂಥ ಹಿರಿಯ ಪತ್ರಕರ್ತ ಶ್ರೀ ಗೋಪಾಲ್ ನಾಯಕ್ ರಚಿಸಿದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ನುಡಿಮುತ್ತುಗಳು ಎಂಬ ಒಂದು ಕೃತಿಯನ್ನು ಬಿಡುಗಡೆ ಮಾಡ್ತಿರುವಂಥ ಶ್ರೀ ಶ್ರೀ ಜಿಲ್ಲೆಯ ಸಂಸದರು, ನಮ್ಮೆಲ್ಲರಿಗೂ ಹಿರಿಯರು, ಆತ್ಮೀಯರಾದಂಥ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಆಶಯ ನುಡಿಗಳನ್ನಾಡಿ ತಮ್ಮೆಲ್ಲರಿಗೂ ಕೂಡ ಪ್ರೇರಣೆ ಮಾರ್ಗದರ್ಶನ ಮಾಡಿದಂಥ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕ್ರಿಯಾಶೀಲ ವ್ಯಕ್ತಿಗಳಾದಂಥ ಶ್ರೀ ಶಿವಾನಂದ ತಗಡೂರವರೇ, ರಾಜ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಪುಂಡಲೀಕ್ ಬಾಲೋಜಿಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಂಥ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಅಶೋಕ್ ಯಡಳ್ಳಿ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಅವರೇ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಶ್ರೀ ಅಂಬರೀಶ್ ದೊಡ್ ದೊಡ್ಡಮನಿಯವರೇ, ನಮ್ಮೆಲ್ಲರಿಗೂ ಹಿರಿಯರಾದಂಥ ಆತ್ಮೀಯರಾದಂಥ ಶ್ರೀ ಗೋಪಾಲ್ ನಾಯ್ಕ್ ಅವರೇ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಮಹೇಶ್ ಅಂಗಡಿಯವರೇ, ಎಲ್ಲ ಜಿಲ್ಲಾ ಪದಾಧಿಕಾರಿಗಳೇ, ಜಿಲ್ಲೆಯ ಎಲ್ಲ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರೇ, ತಾಲೂಕಾ ಘಟಕಗಳ ಎಲ್ಲ ಅಧ್ಯಕ್ಷರೇ ಹಾಗೂ ಪದಾಧಿಕಾರಿಗಳೇ, ಸೇರಿದಂತೆ ಎಲ್ಲ ಆತ್ಮೀಯ ಸಹೋದರ ಸಹೋದರಿಗಳೇ, ಹಿರಿಯರೇ, ಇವತ್ತು ನಾನು ಬಹಳ ಒಂದು ಹೆಮ್ಮೆಯಿಂದ ಹೇಳ್ತೇನೆ, ಇವತ್ತು ಶಿವಾನಂದ ತಗಡೂರವರು ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮೇಲೆ ಈ ಒಂದು ಸಂಘಕ್ಕೆ ತನ್ನ ಗತ ವೈಭವ ಏನಿತ್ತು ಅದನ್ನು ಮತ್ತೆ ಮರಳಿಸುವಂಥ ಒಂದು ಪ್ರಯತ್ನ ಬಹಳ ವ್ಯವಸ್ಥಿತ ರೀತಿಯಾಗಿ ತಮ್ಮೆಲ್ಲರ ಒಂದು ಸಂಘಟನೆಯನ್ನು ಮಾಡಿ ತಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡೋದಲ್ಲದೆ ನಿಮ್ಮೆಲ್ಲರಿಗೂ ಕೂಡ ಏನು ನಿಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಸಮಸ್ಯೆಗಳಿರ್ತವೆ, ಬೇಡಿಕೆಗಳಿರ್ತವೆ, ಅವೆಲ್ಲವನ್ನ ಕೂಡ ಇವತ್ತು ದಿವಸ ಸರ್ಕಾರದಲ್ಲಿ ಅಥವಾ ಜನಪ್ರತಿನಿಧಿಗಳ ಹತ್ರ ಹತ್ರ ಅವರು ತಮ್ಮ ಒಂದು ಪ್ರಯತ್ನವನ್ನು ಮಾಡಿ ಅದನ್ನು ನೆರವೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಕೊರೋನಾದಲ್ಲಿ ಒಂದು ಉದಾಹರಣೆ ಇದೆ. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾ ರಂಗ ಇದು ನಾಲ್ಕನೇ ಪಿಲ್ಲರ್ ಅಂತ ಹೇಳ್ತೀವಿ ಸರ್. ಬಹಳ ಅರ್ಥಪೂರ್ಣವಾಗಿ ತಗಡೂರವ್ರು ಮಾತಾಡಿದ್ರು. ಹಿಂದೆ ಹಿರಿಯರು ಇದನ್ನ ಕಟ್ಟಿದ್ದು. ನಾನು ಬಹಳ ಸಲ ವಿನಂತಿ ಮಾಡ್ಕೊಂಡಿದ್ದೆ, ಪ್ರಭು ಕಟ್ಟಿಯವ್ರನ್ನು ಕೂಡ ನೀವು ನಿಮ್ಮ ಇದರಲ್ಲಿ ಬಳಗದಲ್ಲಿ ಒಂದು ದಿವಸ ನೀವು ಅವ್ರನ್ನ ಗುರುತಿಸ್ಕೋಬೇಕು ಅಂತ ಹೇಳಿ. ಅದು ತಗಡೂರು ಹೇಳ್ತಾರೆ, ಪ್ರಭು ಕಟ್ಟಿಯವ್ರನ್ನು ಕೂಡ. ಯಾಕಂದ್ರೆ ಆ ಸಂದರ್ಭದಲ್ಲಿ, ಏಕೀಕರಣದ ಸಂದರ್ಭದಲ್ಲಿ ಹಲ್ಕಟ್ಟಿಯವರು ತಮ್ಮ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ ಅನ್ನು ಸ್ಥಾಪನೆ ಮಾಡಿ ಮನೆ ಮಾರಾಟ ಮಾರಾಟ ಮಾಡಿ ಒಂದು ದಿವಸ ಮಾಡಿದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಗಳು. ವಚನ ಸಾಹಿತ್ಯಕ್ಕೂ ಕೂಡ ಅತ್ರ ಅಪಾರವಾಗಿದೆ. ನಮ್ಮ ಜಿಲ್ಲೆಗೆ ಒಂದು ಭವ್ಯವಾದಂಥ ಒಂದು ಇತಿಹಾಸ ಇವತ್ತು ದಿವಸ ಪತ್ರಿಕಾ ರಂಗದಲ್ಲಿ ಟಿ ಕೆ ನಾಯಕರು, ಇನ್ನು ಅನೇಕರು ಸಂಯುಕ್ತ ಕರ್ನಾಟಕ ಪತ್ರಿಕೆ ಬರಬೇಕಾಗಿದ್ದು ಒಂದು ಸಹ ವಿಜಯಪುರ ಜಿಲ್ಲೆ ಮಹತ್ವದ ಪಾತ್ರ ವಹಿಸಿಕೊಂಡಿದ್ದಾರೆ. ಏಕೀಕರಣದಲ್ಲಿ ಕೂಡ ನಾವು ಬಹಳ ಕರ್ನಾಟಕ ಬಹಳ ಮಹತ್ವದ ಪಾತ್ರ ವಹಿಸಿಕೊಂಡಿದ್ದೀವಿ. ಹೀಗಾಗಿ ಇವತ್ತು ಒಂದು ಆಧುನಿಕ ಯುಗದಲ್ಲಿ ಈಗೆಲ್ಲ ದೃಶ್ಯ ಮಾಧ್ಯಮ ಬಂದ್ಬಿಟ್ಟಿದಾವೆ. ದೃಶ್ಯ ಮಾಧ್ಯಮ ಬಂದ್ಮೇಲೆ ಇವತ್ತು ಪ್ರಿಂಟ್ ಮಾಧ್ಯಮಕ್ಕೆ ಒಂದ್ಸಲ ಅಂದ್ಬಿಡ್ತಿದ್ವಿ ನಾವು, ಏನಪ್ಪ ಇದು ಸಂಪೂರ್ಣವಾಗಿ ಯಾವ ರೀತಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಎಲ್ಲವೂ ಕೂಡ ಡಿಜಿಟಲ್ ಪತ್ರಿಕೆಗಳಾಗಿದೆ. ನಾವು ನೋಡ್ತೀವಿ, ಮೊದಲು ನ್ಯೂಯಾರ್ಕ್ ಟೈಮ್ಸು ಎಲ್ಲನೂ ಕೂಡ ಬೇರೆ ಬೇರೆ ಪತ್ರಿಕೆಗಳೆಲ್ಲನೂ ಕೂಡ, ವಾಷಿಂಗ್ಟನ್ ಪೋಸ್ಟು ಇವೆಲ್ಲನೂ ಕೂಡ ಏನಾಗ್ತಿತ್ತು ಅಂದ್ರೆ ಪೇಪರ್ಸ್ ಇರ್ತಿತ್ತು. ಈಗೆಲ್ಲ ಡಿಜಿಟಲ್ ಇರ್ತದೆ, ಎಲ್ಲ ತಮ್ಮ ಐಪ್ಯಾಡ್ನಲ್ಲಿ ಮೊಬೈಲ್ನಲ್ಲಿ ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಹಂಗೆ ಆಗ್ತದೆ ಅಂತ ಇದು ಮಾಡಿದ್ವಿ. ಅದು ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಭಾರತ ಜನರಲ್ಲಿ, ದೇಶದ ಜನತೆಯಲ್ಲಿ, ರಾಜ್ಯದ ಜನತೆಯಲ್ಲಿ, ಹಳ್ಳಿಯಲ್ಲೂ ಕೂಡ ಏನೋ ಪೇಪರ್ನಿಂದ ಓದಿದಾಗ ಸಮಾಧಾನ ಆಗ್ತದೆ. ಈಗ ನಾನು ಕೂಡ ಮುಂಜಾನೆ ಕಾಫಿ ಕುಡಿತೀವಿ, ಒಂದು ಸ್ವಲ್ಪ ಪಟ ಪಟ ಒಂದ್ ಸ್ವಲ್ಪ ಕಣ್ಣು ಹಾಕಿಬಿಡ್ತೀವಿ.
ನಾವು ಮೊಬೈಲ್ನಾಗ ಐಪ್ಯಾಡ್ನಾಗ ನೋಡ್ಬೋದು, ಆದ್ರೆ ಅದಕ್ಕೆ ನಮ್ಗೆ ಆ ರೂಢಿ ಮತ್ತು ಅದಕ್ಕೆ ಸಮಾಧಾನ ಆಗೋದು ಇಲ್ಲ. ಹೀಗಾಗಿ ಇವತ್ತು ಇನ್ನೂ ಕೂಡ ಅದು ಉಳ್ಕೊಂಡು ಬಂದಿದೆ. ತಗಡೂರು ಹೇಳಿದಾಗೆ ಇವತ್ತು ತಾವು ಯಾವ ಮಾರ್ಗದರ್ಶನ ಮಾಡಿದ್ದಾರೆ, ನಿಮಗೆ ನಾಲ್ಕನೇ ಅಂಗ ಅಂತ ಹೇಳಿ ರೂಪಿಸ್ಕೊಟ್ಟಿದ್ದಾರೆ ಪತ್ರಿಕಾ ಅಂಗ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಹಿರಿಯರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಬಹಳ ನಮ್ಮ ಸ್ವತಂತ್ರವನ್ನು ದೊರಕಿಸಿಕೊಡ್ಲಿಕ್ಕೆ ಇವತ್ತು ಅನೇಕ ಏಕೀಕರಣ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಬಹಳ ಶ್ರೇಷ್ಠವಾದಂತ ಕೊಡುಗೆಯನ್ನ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಭವ್ಯವಾದಂಥ ಇತಿಹಾಸ ನಮ್ಮ ಮುಂದಿದೆ. ಇವತ್ತಿನ ದಿವಸ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಆ ಒಂದು ಹಾದಿಯನ್ನು ನಾವು ಅವಲೋಕಿಸಿ ಅವ್ರ ಮಾರ್ಗದಲ್ಲಿ ಆ ಚೌಕಟ್ಟಿನಲ್ಲೇ ನಾವು ನಡಿಬೇಕು ಅಂತ ಹೇಳಿ ಏನು ಶಿವಾನಂದ ತಗಡೂರು ಹೇಳಿದ್ರು. ಬಹುಶಃ ಅದು ಬಹಳ ಅರ್ಥಪೂರ್ಣವಾದಂಥ ಮಾತು. ಬಹಳಷ್ಟು ಒಳ್ಳೆಯದಿರ್ತದೆ, ಆ ಒಳ್ಳೆಯದನ್ನ ನಾವು ಪ್ರೋತ್ಸಾಹ ಕೊಡಬೇಕಾಗ್ತದೆ. ಅದು ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ರಾಜಕಾರಣ ಇರ್ಬೋದು, ಮತ್ತೊಂದು ಅಧಿಕಾರ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಫೀಲ್ಡ್ಸ್ನಲ್ಲಿ ಒಂದು ದಿವಸ ಒಳ್ಳೆಯದನ್ನು ಮಾಡಿದ ಅದನ್ನ ಪ್ರೋತ್ಸಾಹ ಕೊಡುವಂಥದ್ದು ನಾವು ಮಾಡಬೇಕಾಗ್ತದೆ. ಜನರ ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕಾಗ್ತದೆ. ಈಗ ಅನೇಕ ಸಲ ಒಂದು ಒಂದು ಸಲ ನಾವು ಪ್ರತಿ ವರ್ಷ ತಗಡೂರವ್ರು ಏನಾಗಿದೆ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಯಾರಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿರ್ತದೆ ಮೆಡಿಕಲ್ನಾಗ ವಿಶೇಷವಾಗಿ, ಅದು private medical college government government seat ಅಂತ ಕೆಟಗರಿ ಇರ್ತದೆ. ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಅದನ್ನು ಕೂಡ ಸುಮಾರು ಒಂದು ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ. ಈಗ ಉದಾಹರಣೆಗಾಗಿ ಲಾಸ್ಟ್ ಟೈಮ್ ನಮ್ಗೆ ಅದು ಮಾಧ್ಯಮದವ್ರಿಗೆ ಬರೆದು ಬಿಡ್ತೀರಿ, ಒಂದ್ಸಲ ಮಾಧ್ಯಮದವ್ರು ಬರೆದ್ರು, ಹಂಗೆ ಬದಲಾವಣೆ ಇರ್ತದೆ. ಆ ವಿದ್ಯಾರ್ಥಿ ತಂದೆ ಇಲ್ಲ, ತಾಯಿ ಇದ್ದಾಳೆ, ಕೂಲಿ ಮಾಡ್ತಾಳೆ, ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ದುಡಿತಾಳೆ. ಆ ನಾಲ್ಕು ಸಾವಿರ ಇಡೀ ವರ್ಷಕ್ಕೆ ಹೋದ್ರೆ ಎಷ್ಟಾಗತ್ತೆ? ಅವಳು ಉಪವಾಸ ಇದ್ಕೊಂಡು ನಾಲ್ಕು ಸಾವಿರ ಮಗುಗೆ ಕೊಟ್ಟರು ಕೂಡ ನಲವತ್ತೆಂಟು ಸಾವಿರ ರೂಪಾಯಿ ಫೀ, ಮೆಸ್ಸು, ಹಾಸ್ಟೆಲ್ ಬಿಲ್ ಎಲ್ಲ ಕುಂತು ದೀಡ್ ಲಕ್ಷ. ಅದನ್ನ ಗಮನ ಸೆಳೆದ್ರು, ಬಹಳ ಸಲ ಗಮನ ಸೆಳೆದಿರ್ತಾರ. ಅಂಥವು ಯಾವ ಇದಾವ ನಾವು ನಮ್ಮ ಬಿ ಎಲ್ ಡಿ ಸಂಸ್ಥೆಯಿಂದ ನಾನು ಅದನ್ನ ಹೆಚ್ಚಿಗೆ ಈಗ ಪ್ರತಿ ವರ್ಷ ಒಂದು ಹತ್ತು ಹದಿನೈದು ವಿದ್ಯಾರ್ಥಿಗಳಿಗೆ ಇವತ್ತು ದಿವಸ ನಾವು ಅವ್ರಿಗೆ ಒಂದು ದೀಡ್ ಲಕ್ಷ ಆಗಲಿ, ಎರಡು ಲಕ್ಷ ಆಗಲಿ, ಮೂರು ಲಕ್ಷ ಕೊಡ್ಕೋತಾ ಇದ್ದೀವಿ. ಅದು ಯಾಕೆ ಕಾರಣ ಅಂತಂದ್ರೆ ನೀವು ಪತ್ರಿಕೆಯಲ್ಲಿ ಬರ್ದಿದ್ರಿ.
ಆಮೇಲೆ ಆ ದೊಡ್ಡಸ್ಕೆ ನೋಡ್ರಿ, ಅವತ್ತೇನಾಯ್ತಂದ್ರೆ ಆ ವಿದ್ಯಾರ್ಥಿ ಬಂದು ಏನ್ ಹೇಳಿದ್ರು, ಇವತ್ತು ನಾನು ಇನ್ನೊಂದ್ ಕಡೆ ಭಾಷಣ ಹೇಳ್ತಾ ಇದ್ದಾರೆ, ಮೊಯ್ತೆ ವ್ಯವಸ್ಥೆದಾಗೂ ಪಾಪ ಒಂದು ಹುಡುಗ ಮರಾಠರ ಸಮಾಜದ ಹುಡುಗ ಇದ್ದಾರೆ. ಆ ವಿದ್ಯಾರ್ಥಿ ಏನ್ ಹೇಳಿದ್ರು, ಸರ್ ನನ್ನ ಪೇಪರ್ದಾಗ ಬಂದೈತಿ, ನೀವು ಸಹಿ ಮಾಡಕತ್ತೀರಿ, ಇನ್ನೊಬ್ಬ ನನ್ಗಿಂತ ಕಡು ಬಿಡುವುದಂದ್ರೆ ಅವನು ಒಟ್ಟು ಮಾಡ್ಬೇಕ್ರಿ ಅನ್ನೋ. This is the fact. ನನ್ನ ಪೇಪರ್ನಾಗ ಬಂದೈತಿ ಅಂತ ನೀವು ನನ್ ಕರ್ಸಿದಿರಿ, ಕೊಡಾತಿದ್ದೀರಿ, ನನ್ನಂತೆ ಇನ್ನೊಬ್ಬ ಅದಾನ್ರಿ, ಅವನ ಹೃದಯ ವಿಶಾಲತೆ ನೋಡ್ರಿ, ನಾನು ಕೊಟ್ಟಾರ ಪಾಸ್ ಹಾಕತ್ತಿದ್ವಿ ನಾವು ಯಾವ ಅದ, ನನ್ನಂತ ಇನ್ನೊಬ್ಬ ಅದಾನ್ರಿ ಅಂತ ಅವನಿಗೂ ಕೊಡ್ರಿ ಅಂತೇಳಿ ಅವನು ಕರ್ಸಿಕೊಟ್ವಿ. ಯಾರ್ಯಾರಿಗಿದ ನಾವು ಜಾತಿ ಮತ ಪಂಥ ಯಾವುದೂ ಇಲ್ಲ ಅಂತಂದು ಸಹ ನಮ್ಮ ಜಿಲ್ಲೆಯವರು ಇರಬೇಕು, ಬಡವರು ಇರಬೇಕು. ನಮ್ಮ ರಿಜಿಸ್ಟರ್ ಕುಲಕರ್ಣಿ ಅವರು ಅದಾರ, ರಾಘವೇಂದ್ರ ಕುಲಕರ್ಣಿ ಅವರು, ಅದೆಲ್ಲನೂ ವೆರಿಫಿಕೇಶನ್ ಮಾಡಿ ಇವತ್ತೊಂದು ದಿವಸ ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾರು ಶ್ರೀಮಂತರು ಬರಾಕತ್ತೂ ಇಲ್ಲ ನಮ್ಗೆ, ಅದೊಂದು ಪುಣ್ಯ. ಯಾಕಂದ್ರೆ ನಮ್ಮ ಸುತ್ತ ಬಡತನ ಅಂದ್ಮ್ಯಾಗ ಅದು ನಮ್ಮ ಸ್ವಲ್ಪ ಬಳಗ ಅದ ರೀ, ನಮ್ ಗೊತ್ತ ನಮ್ದು ನೋಡಿ ಸರ್ ನಾವು ಬಡವ್ರೆ ಅಂತಾರ. ಆದ್ರೆ ಇಂಥವು ಇಲ್ಲಿ ತನಕ ಬಂದಿಲ್ಲ, ಒಂದೇ ಒಂದು ಕೇಸ್ ಬಂದಿತ್ತು, ಬೈದ್ ಕಳಿಸಿದೀವಿ ನಾವು. ಇದು ಅನಾಥರಿಗೆ ಬಡವರಿಗೆ ಅದಪ್ಪ, ನಿಮಗೆಲ್ಲ ಶ್ರೀಮಂತರಿಗೆ ಅಂತ ಹೇಳಿ ಆಯ್ತಾಯ್ತು ಅಂತ ಹೋಗ್ಯಾರ. ಅಂದ್ರೆ ಎಷ್ಟು ಪರಿವರ್ತನೆ ಆಯ್ತು. ನೀವು ಪತ್ರ ನೀವು ಬರ್ದಿದ್ರಿಂದ ಆ ಮಗುಗೆ ಶೀಟ್ ಸಿಕ್ತು, ಆ ಮಗು ಬಂದು ಇನ್ನೊಬ್ರು ಶೀಟ್ ಕೊಡಿಸ್ತು. ಇಂಥ ಸಮಸ್ಯೆಗಳಿದಾವೆ ಊರಲ್ಲಿ, ಆ ಸಮಸ್ಯೆಗಳಿರ್ತವೆ, ಸಮಾಜದಲ್ಲಿ ಸಮಸ್ಯೆಗಳಿರ್ತವೆ, ಅನ್ಯಾಯಗಳಾಗ್ತಿರ್ತವೆ, ಅತ್ಯಾಚಾರಗಳಾಗ್ತಿರ್ತವೆ. ಇವೆಲ್ಲವನ್ನು ಕೂಡ ನೀವು ನಮಗೆ ಸರ್ಕಾರಕ್ಕೆ ಗಮನ ಸೆಳೆದು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಿಮ್ಮಿಂದ ಆಗ್ಬೇಕು. ಆ ಕೆಲಸ ನೀವು ಬಹುತೇಕ ಮಾಡ್ತಾ ಇದ್ದೀರಿ. ಅದು ತಗಡೂರವ್ರು ಏನಾಗ್ಬಿಟ್ಟೈತಿ, ನಿಮ್ದೆಲ್ಲ ತಾವು ಮಾರ್ಗದರ್ಶನ ಮಾಡಿದ್ರಿ, ಸೂಚನೆಯನ್ನು ಕೊಟ್ಟಿದೆ, ಎಲ್ಲಾನು ಕರೆಕ್ಟ್ ಅದ. ಆದ್ರೆ ಇವ್ರ ಇವ್ರದ್ದು ನಿಮ್ಮವ್ರದ್ದು ಕೈ ಹಿಡ್ದದ ನಿಮ್ಮ ಹಿಡ್ಕೊಂಡು. ಯಾಕೆ ಮಾಲೀಕರು ನಾವು ಅದೀವಿ, ನಾವೊಂದು ಪತ್ರಿಕಾ ಇದಕ್ಕೆ ಮಾಲೀಕ ಅದೀನಿ, ನನ್ನ ಅಜೆಂಡಾನೇ ಬೇರೆ, ಎಲ್ಲರಿಗೂ ಅಂತ ಹೇಳಂಗಿಲ್ಲ ನಾನು. ಕೆಲವೊಬ್ರು ಈಗ ನಮ್ಮಂಥವ್ರು ನಂದೇ ತಗೋ, ನಾನೇ ಒಂದು ಪೇಪರ್ ನೋಡ್ಕೊಂತೀನಿ, ನಮ್ಮ ಅಜೆಂಡಾ ಬೇರೆನೇ ಅದು. ಇವ್ರೇನ್ ಮಾಡೋರು ಪಾಪ, ಆ ಎಜೆಂಡಾ ಪ್ರಕಾರ ಇವ್ರು ನಡಿಬೇಕಾಗ್ತದೆ. ಇಂಥವ್ರ ವಿರುದ್ಧ ಬರೆಯೋದು ಬರೀಬೇಕಾಗ್ತದೆ. ಆಯ್ತು, ನನಗೂ ಆಗ್ಯದ, ನಿಮಗೂ ಗೊತ್ತದ. ಅಲ್ಲಿ ಬಹಳಷ್ಟು ಜನರ ಕೈ ಕಟ್ಟಿ ಹಾಕಿದೆ. ಅದು ಇವತ್ತು ಮೊದಲು ಇರಲಿಲ್ಲ ಇದು. ಈಗ ನಮ್ಮಂಥವ್ರೆಲ್ಲ ಪತ್ರಿಕಾೋದ್ಯಮ ಏನು ಮಾಲೀಕರದೇವಲ್ಲ, ನಮ್ಮ ಕೈಯಾಗಿ ಸಿಕ್ಕ ನಿಮ್ಮ ಕ್ರಿಯಾಶೀಲತೆ ಇರ್ಬೋದು ಅಥವಾ ನಿಮ್ಮ ಸತ್ಯ ಏನು ಇದು ಇರಬೇಕು, ಅದು ಬಹಳಷ್ಟು ಸಫರ್ ಆಗ್ತಾ ಇದೆ. ನಾ ಏನೋದು ಎಲ್ಲರೂ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ತಾ ಇದ್ದಾರೆ, ಓಪನ್ ನಡೆದ್ಬಿಟ್ಟು ಡಿಸ್ಕಷನ್ ಏನಾದ್ರೆ ಗೊತ್ತಿಲ್ಲ.
ಅದು ಎಲ್ಲೋ ಒಂದ್ ಕಡೆ ಬಹುಶಃ ಅದಾದ್ರೆ ನಿಮ್ಮ ನೀವೇನು ಆದರ್ಶ ಹೇಳಿದ್ರಿ, ನಮ್ಮ ಹಿರಿಯ ಗತವೈಭವ ಏನಿದೆ, ಆ ಇತಿಹಾಸ ಏನಿದೆ, ಸಂಸ್ಕೃತಿ ಏನಿದೆ, ಅದು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ಫ್ರೀಡಮು ಇಲ್ಲಿ ಬೇಕಾಗ್ತದೆ. ಇದು ಇದ್ದಂಗೆ ಬರೀ ಆಗ್ತದೆ. ಅದೇನೇ ಇರಲಿ, ಅವ್ರು ಹೇಳಿದ್ರನ್ನ ನಾ ಹೇಳಿದೆ. ಅವ್ರ ಪಾಪ ನಿಮ್ ನಾವು ನಿಮ್ಮನ್ನ ಡಿಪೆಂಡ್ ಮಾಡೋದೇನ ಮತ್ತೆ ನೀವು ನಮ್ಮ ವಿರುದ್ಧ ಬಂದ್ರು ನಾ ಹೇಳ್ತೀನಿ, ಆಯ್ತು ಬಿಡಪ್ಪ ಪಾಪ ಏನು ಮಾಡಿ ಯಾರೋ ಹೇಳ್ತಾರೆ ಬರ್ದಾರ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಡಿಫೆಂಡ್ ಮಾಡ್ಕೊಳ್ತಿದ್ದೆ ನಾ. ಹೀಗಾಗಿ ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ. ಇವತ್ತು ತಾವೆಲ್ಲರೂ ಕೂಡ ಬಹಳ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ರಿ. ಈ ತಗಡೂರು ಬಂದಲ್ಲಿರೋ ಒಂದು ಪರಿವರ್ತನೆಯನ್ನು ಕೂಡ ಇದಾಗಿದೆ. ಇವತ್ತು ಏನು ಚುನಾವಣೆಯಲ್ಲಿ ಗೆದ್ದೀರಿ, ಆ ಸೋತವ್ರನ್ನು ನಿಮ್ಮ ಜೊತೆ ತಗೊಂಡು ಹೋಗ್ರಿ. ಮತ್ತೇನು ಸ್ವಲ್ಪ ಮಾರ್ಜಿನಲ್ಲಿ ಯಾರ್ಯಾರು ಬಿದ್ದಾರೆ ಸ್ವಲ್ಪ ಅವ್ರು ಕೋಪ್ ಗಿಪ್ ಮಾಡ್ಕೊಂಡು ಮಾಡಿಬಿಡ್ತಾರೆ ಬರೋರು, ಯೂನಿಟಿ ಉಳಿತದ. ಇವನಪ್ಪ ಲಾಸ್ಟ್ ಜನ ಒಬ್ಬ ನೂರು ಓಟ್, ಲಾಸ್ಟ್ ಜನ ನೂರು ಓಟ್ ತಗೊಂಡಾನ, ಇನ್ನೊಬ್ಬ ತೊಂಬತ್ತು ತೊಗೊಂಡು ಸೋತಾನ. ಒಂದೇನೋ ಮಾರ್ಜಿನ್ ಫಿಕ್ಸ್ ಮಾಡಿ ಏನ್ರಿ ನಾಮಿನೇಟ್ ಮಾಡಿ, ಸೊ ಯೂನಿಟಿ ಉಳಿತದ. ಏನಪ್ಪ ನೂರು ಓಟ್ ಬಿದ್ದವ ಯಾರೋ ಹತ್ತು ಹತ್ತು ತಗೊಂಡವನ್ ಬೇಡ, ತೊಂಬತ್ತು ತಗೊಂಡವನು ಒಂದೊಂದು ಸ್ವಲ್ಪ ಶಕ್ತಿ ಐತಲ್ಲ ಸ್ವಲ್ಪ. ಹಾ ಎಮ್ ಎಲ್ ಸಿ ಮಾಡ್ಬೇಕಲ್ಲ ನೋಡ್ರಿ. ಇದು ನಮ್ಮ ಹಿರಿಯರೇನು ಸುಮ್ ಸುಮ್ಮನೆ ಮಾಡಿಲ್ಲ. ಅದು ಎಂ ರಾಜ್ಯಸಭಾ ಮತ್ತು ವಿಧಾನ ಪರಿಷತ್ತು ಇದು ಅನುಭವ ಮಂಟಪದ ಪರಿಕಲ್ಪನೆ ಇದು. ಯಾಕೆ ರಾಜ್ಯಸಭಾ ಆಯಿತು, ಯಾಕೆ ವಿಧಾನ ಪರಿಷತ್ ಆಯಿತು? ಅಲ್ಲಿ ಸಾಹಿತಿಗಳು, ಕ್ರೀಡೆಯಲ್ಲಿ ಇದು ಮಾಡೋಂಥವ್ರು, ವಿವಿಧ ರಂಗದಲ್ಲಿರೋ ಪತ್ರಿಕಾ ರಂಗದಲ್ಲಿದ್ದಂಥವ್ರು ಮತ್ತು ಸಣ್ಣ ಸಣ್ಣ ಸಮುದಾಯಗಳು ಯಾರು ಚುನಾವಣೆ ನಿಂತು ಆರಿಸಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಒಂದು ಯಾವುದೋ ಸಮಾಜ ನಾನು ಕಾಕಣಿಕೆ ಸಮಾವೇಶ ಆಯ್ತಲ್ಲ, ಯಾವ್ದಾದ್ರು ಸಂತೋಷ ಅಂತ ಸಾಹೇಬ್ರ ನಮ್ಮ ಸಮಾಜನಾಗ ಆ ಕಡಪದ ಏ ಸಂತೋಷ ಇರೋಗೆ ನಾವು ಆ ಸಮಾಜದವ್ರು ಹೇಳಿದ್ರು, ಸಾಹೇಬ್ರ ನಮ್ಮಲ್ಲಿ ಕೆ ಎಸ್ ಇಲ್ಲ, I S ಇಲ್ಲ, I P S ಇಲ್ಲ, ಅದು ಬಿಡ್ರಿ ಸಾಹೇಬ್ರ, ಒಬ್ಬ ಜಡ್ ಪಿ ಮೆಂಬರ್ ಆಗಿಲ್ಲ ನಮ್ಮ ಸಮುದಾಯದಿಂದ, ಒಬ್ಬ ಜಡ್ ಪಿ ಮೆಂಬರ್ ನಮ್ಮ ಸಮುದಾಯದಿಂದ ಆಗಿಲ್ಲ. ಒಂದು ಪಂಗಡ ಇವತ್ತು ಸಹ ಅನುಭವ ಮಂಟಪದಾಗ ಅವರು ಒಂದು ಕಾಯಕ ವರ್ಗ. ಅಂಥವ್ರಿಗೆಲ್ಲನೂ ಕೂಡ ಈ ವಿಧಾನ ಪರಿಷತ್ತಿಗೆ, ರಾಜ್ಯಸಭೆಗೆ ಲತಾ ಮಂಗೇಶ್ಕರ್ ಅಂತವರು, ಸಚಿನ್ ತೆಂಡೂಲ್ಕರ್ ಅಂತವರು, ಪತ್ರಕರ್ತರು, ಹಿರಿಯ ಪತ್ರಕರ್ತರು ಇವೆಲ್ಲನೂ ಆಗ್ಬೇಕು. ಆ ಅನುಭವ ಮಂಟಪ ಪರಿಕಲ್ಪನೆ ವಿಧಾನ ಪರಿಷತ್ತು ರಾಜ್ಯಸಭಾ ಆಯ್ತ್ರಿ. ಅದು ಈಗ ಏನಾಗೈತಿ, ಚಾಲು ಆಯ್ತು ಹಾರ್ಸ್ ರೇಸ್ನಿಂದ. ಏನ್ರಿ ಯಾರೋ ನಿಮ್ಮ ಮದ್ರಾಸ್ನಿಂದ ಆಯ್ತಲ್ಲ ಹಾರ್ಸ್ ರೇಸ್ ಕಂಬದಕ್ಕೊಬ್ರಿಗೆ ಎಲ್ಲ ಬಿಲ್ಡರ್ಗಳು ಎಲ್ಲ ಈಗ ರಾಜ್ಯಸಭಾ ಇಲ್ಲೆಲ್ಲ ಕಡೆ ಅದು ಹೋಗ್ಬಿಟ್ಟೈತೆ. ಅದು ಆ ಸಾಮಾಜಿಕ ನ್ಯಾಯ, ಆ ಸಾಹಿತಿಗಳು, ಪತ್ರಕರ್ತರು ಎಲ್ಲ ಹೋಗಿ ಅಲ್ಲೆಲ್ಲ ರಿಯಲ್ ಎಸ್ಟೇಟು, ದೊಡ್ಡ ದೊಡ್ಡ ಮಾಫಿಯಾ, ಇಂಡಸ್ಟ್ರಿಯಲಿಸ್ಟು ಇವರೆಲ್ಲ ಬಂದ ಈಗ ಅದೇನೋ ಅರ್ಧ ಭಾಗಶಃ ಕಳ್ಕೊಂಡದ್ದು. ಇನ್ನೊಂದು ಸ್ವಲ್ಪ ಸ್ವಲ್ಪ ಇರ್ತದ, ಇಲ್ಲ ಅಂದ್ರೆ ಇಲ್ಲ ಅಂತಲೂ ಇಲ್ಲ. ಒಂದು ಭಾಗಶಃ ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಮೆರಿಟ್ ಹೋಗ್ಬಿಟ್ಟಿದೆ ಅಲ್ಲಿ. ಅಲ್ಲೆಲ್ಲ ಬಂದ್ಬಿಟ್ಟು ನಮ್ಮಂಥವ್ರು. ಇವತ್ತು ಈ ಪತ್ರಿಕಾ ಸಂಘ ಏನಿದೆ, ಇವತ್ತು ಪದಾಧಿಕಾರಿಗಳಿಗೆ ಪದಗ್ರಹಣ ಶುಭಾಶಯಗಳನ್ನು ಕೊಡ್ತೇನೆ, ಜಿಲ್ಲಾ ಮತ್ತು ತಾಲೂಕಿನ ಪದಾಧಿಕಾರಿಗಳಿಗೆ. ಮತ್ತು ತಮ್ಮ ನಂದು ಐದು ಲಕ್ಷ ರೂಪಾಯಿ ನಾವು ಕೊಡ್ತೀನಿ, ಬಹುಶಃ ಬೆನ್ನ ತಗೊಂಡ್ರೆ ನಮ್ಮಲ್ಲಿ ಹಂಗೇನು ಉದ್ರಿ ಕತೆ ಇಡಂಗಿಲ್ಲ ನಾವು. ಏನ್ರಿ ಇಂಜಿನಿಯರ್ ಗತ್ಲೆ ನಾವೇನು ಇದು ಮಾಡಲ್ಲ. ಆ ಮತ್ತೆ ಕೊಟ್ರಿ ನನಗೆ ಯಾಕಿಲ್ಲ ಇದು ಮಾಡ್ತೀರಿ ನೀವು? ಮತ್ತೆ ಇಂಜಿನಿಯರ್ ಏನ ಕೊಡದೆ ಇಲ್ಲ ಸರ್, ಅವರು ಕೊಡಂಗಿಲ್ಲ ಬಿಡ್ರಿ. ಈಗ ಹೇಳಿದ್ರು ಒಂದು ಐವತ್ತು ಸಾವಿರ ಕೊಡ್ತೀನಿ ಬಿಡ ಮರ ಅಂತ. ಐವತ್ತು ಸಾವಿರ ಬೇಡ ನಿಮ್ದು, ಹತ್ತು ಲಕ್ಷ ರೂಪಾಯಿ M L M P fund ಅಂತ ಕೊಟ್ಬಿಟ್ಟಿರುತ್ತೆ. ಒಪ್ಕೊಂಡಾರ ಅವ್ರು. ಮತ್ತೆ ಎಲ್ಲರೂ ಚಪ್ಪಾಳಿ ಹೊಡೆದ್ರು. ಐವತ್ತು ಸಾವಿರ ಬೇಡ, ಏ ಅಶೋಕ ತಗೊಂಡವ್ರ ಐವತ್ತು ಸಾವಿರ ರೂಪಾಯಿ ಕೊಟ್ಟವ್ರು ಹತ್ತು ಲಕ್ಷ ಸಿಗಂಗಿಲ್ಲ ಮತ್ತೆ ಅದನ್ನ. ಅವ್ರು ಐವತ್ತು ಸಾವಿರ ಮುಗಿಸ್ಬೇಕಂದಾರ. ಈಗ ಪ್ಲಾನ್ ಹಾಕ್ಯಾರ. ಏ ನಾನು ಒಂದು ನಿಮ್ದು ಇದಕ್ಕೆ ಐವತ್ತು ಸಾವಿರ ನೀವು ಅದು ಬಿಡ್ರಿ, ಅದನ್ನ ಬ್ಯಾಟ್ ನಿಮ್ದು ಒಬ್ರು ಮಾಪತ್ ಹೇಳ್ಬಿಡ್ರಿ, ನಿಮ್ದು ಇದಕ್ಕೆ ಕೊಡಬೇಡ್ರಿ ಅಂತ ರಿಲೀಫ್, ನಿಮ್ದು ರಿಲೀಫ್ ನೀವು ಕೊಡ್ಬೇಕು, ಕೊಡೋದು ಬೇಡ, ನೀವು ಹತ್ತು ಲಕ್ಷ. ನಾ ಹೇಳ್ತೀನಿ, ನಮ್ಗೆ ಸ್ವಲ್ಪ ಎಲ್ಲ ಗೊತ್ತಿರ್ತಾವ ನಮಗೂ ನಟ, ನಮ್ದು ಅವ್ರಿಗೆ ಗೊತ್ತದ, ಅವ್ರು ನಮ್ಗೆ ಗೊತ್ತದ. ಅದಕ್ಕೆ ಏನು ಅಶೋಕ ಗಂಟೆ ಬಿದ್ದು ಹತ್ತು ಲಕ್ಷ ರೂಪಾಯಿ ತಗೊಳ್ದ, ಮತ್ತೆ ಅದು ಉದ್ರಿ ಕತೆ ಮಾಡ್ಸ್ಕೊಬೇಡಿ, ನೀ ಒಮ್ಮೆ ಕೊಡತ್ತೇಳಿ. ಏ ಕತ್ತ ಒಮ್ಮೆ ಕೊಡ್ತೀನಿ, ಸ್ವಲ್ಪ ಸ್ವಲ್ಪ ಕೊಡ್ತಿರ್ತಾರ ಅವ್ರು. ಎರಡ್ ಎರಡು ಲಕ್ಷ ಎರಡ್ ಎರಡು ಲಕ್ಷ ಐದು ವರ್ಷ ಹೋಗಿ ಬರ್ತಾರ. ಮತ್ತೆ
ಹತ್ತು ಕೊಡ್ತಾರೆ ಸರ್, ಹತ್ತು ಬೇಡ ಇಪ್ಪತ್ತು ಅಂತ ಹೇಳಿ ಸರ್.
ನನ್ಗೆ ಗೊತ್ತಿಲ್ಲಪ್ಪ, ಹತ್ತು ಈಗಿಂದ ಹತ್ತ ಹೇಳಿದ್ನ, ಹತ್ತಕ್ಕೆಲ್ಲರೂ ಚಪ್ಪಾಳಿ ಹೊಡೆದಾರ. ಮತ್ತೆ ಚಪ್ಪಾಳಿ ಹೊಡೆಸ್ಕೊಂಡು ಎಲ್ಲ ಮಾಡಿ ಮತ್ತೆ ಕೊಡಂಗಿಲ್ಲ ಅಂದ್ರೆ ಅದಕ್ಕೆ ಮುಂದೆನೂ ಕೂಡ ಇವತ್ತು ಎಲ್ಲ ರೀತಿಯ ಸಹಕಾರಗಳನ್ನ ಕೂಡ ಮಾಡ್ತಾ ಇದ್ವಿ ನಾವು. ಅನೇಕ ಸಂದರ್ಭ ನಮ್ ಕೆ ಇವ್ರು ಬಿಡ್ತಾರೆ ಅಂತ ತಗೊಳ್ಳೋರು, ಕೆ ಎಸ್ ಡಿ ಎಲ್ಲ ಎಂ ಎಸ್ ಐ ಎಲ್ಲ ಅದೇನಾಗ್ಬಿಟ್ಟೈತೆ. ಕೆ ಎಸ್ ಡಿ ಎಲ್ಲ ನಾವು ತಗೊಳ್ಳೋರ ಅದ್ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಫೈದೆ ಮಾಡಿ ಹೋದ್ರೆ ನಾವು ಬದ್ದು ನಮ್ದು ಸಾಧನೆ ಮಾಡಿ ಅಂತ ನಾ ಹೇಳ್ಕೊಳಕ್ ಹೊಂಟಿನಿ. ಆ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಎಲ್ಲರೂ ನೀವು ಖಾಲಿ ಮಾಡಾತಿ. ದಿನ ಒಬ್ರು ಬರ್ತಾ ಹಿಡ್ಕೊಂಡು ಬಂದು ಒಂದೇನೋ ಇವೆಂಟ್ ಐತ್ರಿ, ಹತ್ತು ಲಕ್ಷ ಸ್ಪಾನ್ಸರ್ ರೀ. ಅಲ್ಲಿ ಮೇಲೆ ಲಾಸ್ ಮಾಡ್ಬೇಕಾಯ್ತು ಕೆ ಎಸ್ ಡಿ ಎಲ್ ಅಂತ ಲಾಸ್ ತೋರಿಸ್ಬೇಕಾಗಿರೋದು ಒಟ್ಟರು ಕೆ ಎಸ್ ಡಿ ಎಲ್ಗೆ. ಅದಕ್ಕೆ ಅವ್ರಿಗೆ ಅಲ್ಲಿ ರಿಸ್ಟ್ರಿಕ್ಟ್ ಮಾಡಿ ಬೋರ್ಡ್ನಾಗ ನಾವು ಅದಕ್ಕೊಂದು ಸ್ವಲ್ಪ ಉಪಾಯ ಇಟ್ಟು ಒಂದು ಬಜೆಟ್ ಫಿಕ್ಸ್ ಮಾಡ್ರಿ ನೀವು. ಆ ಬಜೆಟ್ನಾಗ ಖಾಲಿ ಆಯ್ತು ಬಜೆಟ್ ನೆಕ್ಸ್ಟ್ ಇಯರ್ ಸಿದ್ದರಾಮಯ್ಯ ಸಾಹೇಬ್ರು ತಯಾರಿ ಮಾಡ್ಬಿಡು ಅಂತ ಹೇಳಿ.
ಅದಕ್ಕೆ ಭಾಳ ಸಂತೋಷದಿಂದ ಇವತ್ತು ಭಾಗವಹಿಸಿದ್ದೀನಿ. ನಿಮ್ಮ ಜೊತೆ ಯಾವಾಗಲೂ ಕೂಡ ನಾವು ಇರ್ತೀವಿ. ಮತ್ತು ಹಿಂದೆ ನಾನು ನಮ್ಮ ಹಾಸ್ಪಿಟಲ್ನಲ್ಲಿ ಕೂಡ ಹೇಳಿದೆ, ಅದು ಯಾವ ರೀತಿ ನಡೀತಾ ಇದೆ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ನಾ ಅನೇಕ ಸಂದರ್ಭ ನಾವು ಹೇಳ್ಬಿಡ್ತೀವಿ, ಮುಂದೆ ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಇದು ಮಾಡಿ ನನ್ಗೆ ಹೇಳಿದ್ರೆ ಮತ್ತೆ ಅದು ಆಗ್ತದೆ. ಅಂತ ಅದೇನೇ ಇದ್ರು ಕೂಡ ಹೊನ್ನಡಿಗೆ ಡಾಕ್ಟರ್ ಕೂಡ ನಾವು ಚರ್ಚೆ ಮಾಡಿರಿ ಅನ್ನೋ ಮಾತನ್ನು ಹೇಳಿ ಇವತ್ತು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ನಮ್ಮ ಹಿರಿಯರ ಆಶಯ ಏನೈತಲ್ಲ, ಆಶಯದಂತೆ ಇವತ್ತು ದಿವಸ ಈ ಸಂಘಗಳು ಇವತ್ತು ದಿವಸ ಮುಂದುವರಿಲಿ. ಒಂದು ಶ್ರೇಷ್ಠವಾದಂಥ ಇತಿಹಾಸ ಇದೆ, ಒಂದು ಶ್ರೇಷ್ಠವಾದಂಥ ಕೊಡುಗೆ ಇದೆ. ಬಹುಶಃ ಯಾವ ದೇಶದಲ್ಲೂ ಕೂಡ ನಮ್ಮ ಹಿರಿಯರು ಕಟ್ಟಿದಂಥ ಇದು ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಶ್ರೇಷ್ಠ ಕೊಡುಗೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಅದು ನಾವು ಕೂಡ ಅದರ ವಾರಸುದಾರರು, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಕಷ್ಟಗಳಿದಾವೆ, ನಾನು ಹೇಳಿ ನಾನು ಓಪನ್ ಆಗಿ ಹೇಳ್ತೀನಿ, ಕಷ್ಟಗಳಿದಾವೆ. ಆ ಕಷ್ಟಗಳ ಮಧ್ಯೆನೂ ಕೂಡ ಒಂದು ಸ್ವಲ್ಪ ಹಾದಿ ಹುಡುಕಾಡುವಂಥ ಕೆಲಸ ವಿಶೇಷವಾಗಿ ನೀವು ಮಾಡಬೇಕು. ಮಕ್ಕಳು ಏನು ಮಾಡ್ತಾರೆ, ನಮ್ಮ ಯಾರನ್ನೇ ಸ್ವಲ್ಪ ಮಜಬೂರು ಆಗುವಂಥದ್ದನ್ನು ಹಾಕ್ಬಾರ್ದು. ಆ ರೀತಿ ತಾವು ಹೆಂಗೆ ಅದನ್ನು ಮಾಡ್ಕೋತೀರಿ ನಮ್ಗೆ ಗೊತ್ತಿಲ್ಲ, ಕೈ ಕಟ್ಟಿರ್ತಾವೆ ನಿಮಗೂ ಕೂಡ ಗೊತ್ತಿದೆ. ಪ್ರಯತ್ನ ಮಾಡಲಿ ಅಂತ ಹೇಳಿ ಹೇಳಿ ಶುಭಾಶಯಗಳನ್ನು ಕೋರಿ ನಮ್ಮ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.